Hi friends, good morning, welcome to my channel. ಈಗ ನೋಡಿ ಬೆಳಿಗ್ಗೆ ಏಳು ಗಂಟೆ ಆಗಿದೆ. ನಾನು ಬಾಗಿಲಿಗೆಲ್ಲ ಕಸ ಹೊಡ್ಕೊಂಡು ರಂಗೋಲಿ ಹಾಕ್ಕೊಂಡು ಬಂದೆ. ತುಂಬಾ ಚಳಿ ಇದೆ, ಅದಕ್ಕೆ ಫಸ್ಟು ಚಹಾ ಮಾಡೋದಕ್ಕೆ ಇಟ್ಟಿದ್ದೀನಿ. ಚಹಾ ಮಾಡಿಕೊಂಡು ಕುಡಿದು ಆಮೇಲೆ ವಾಕಿಂಗಿಗೆ ಹೋಗಿ ಬರಬೇಕು. ಕಸ ಹೊಡ್ಕೊಂಡು ಒಳಗೆಲ್ಲ ಕಸ ಹೊಡ್ಕೊಂಡು ವಾಕಿಂಗಿಗೆ ಹೋಗಿ ಬರಬೇಕು. ವಾಕಿಂಗಿಗೆ ಹೋಗಿ ಬಂದು ರಾತ್ರಿ ದೋಸೆ ಹಿಟ್ಟು ರುಬ್ಬಿಟ್ಟಿದ್ದೀನಿ. ಚಟ್ನಿ ಮಾಡಿಕೊಂಡು ದೋಸೆ ಮಾಡಿಕೊಂಡು ಮತ್ತು ಕಟಿಂಗ್ ಮಾಡಿಕೊಂಡು ಸ್ಟಿಚ್ ಮಾಡಬೇಕು. ಹೀಗೆ ಬೆಳಗ್ಗಿನ ರೊಟೀನ್ ಏನೇನಿದೆ ಅಂತ ತೋರಿಸೋಣ ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ಫ್ರಿಜ್ಜಲ್ಲಿ ಹಾಲಿದೆ, ಈಗ ಹಾಲು ತಗೋತಾ ಇದ್ದೀನಿ. ಚಳಿಗೆ ಏನು ಕೆಲಸ ಮಾಡೋದಕ್ಕೆ ಮನಸ್ಸು ಬರಲ್ಲ, ಅಷ್ಟು ಚಳಿ ಇದೆ. ಸ್ವೆಟ್ರ್ ಹಾಕ್ಕೊಂಡ್ರೂ ಚಳಿ ತಡ್ಕೊಳಕ್ಕಾಗಲ್ಲ. ಎರಡೆರಡು ಚಾದರ್ ಹಾಕ್ಕೊಂಡ್ರೂ ಚಳಿ ಹೋಗಲ್ಲ, ಅಷ್ಟು ಚಳಿ ಇದೆ ಈ ಸಲ. ಈಗ ನೋಡಿ ಕಸ ಹೊಡಿತಾ ಇದ್ದೀನಿ ನಾನು ಒಳಗಡೆ. ಈಗ ನೋಡಿ ಚಹಾ ಆಯಿತು, ಚಹಾ ಹಾಕೋತಾ ಇದ್ದೀನಿ. ಚಳಿಗೆ ನಮಗೆ ಫಸ್ಟ್ ಚಹಾ ಬೇಕು, ಇಲ್ಲಾಂದ್ರೆ ಕೆಲಸ ಮಾಡೋದಕ್ಕೆ ಆಗಲ್ಲ. ಈಗ ನೋಡಿ ಹೊರಗಿನ ವಾತಾವರಣ ಎಲ್ಲ ಹೇಗಿದೆ. ರಂಗೋಲಿ ಹಾಕಿದ್ದೀನಿ ನೋಡಿ. ಒಳಗೆಲ್ಲ ನೋಡಿ, ಈ ಕಡೆ ಒಳಗೆಲ್ಲ ತುಂಬ ಮೋಡ ಇದೆ, ಇನ್ನೂ ಬಿಸಿಲು ಬಂದಿಲ್ಲ. ಎಂಟು ಗಂಟೆ ಮೇಲೆ ಬಿಸಿಲು ಬರುತ್ತೆ. ಈಗ ನೋಡಿ ನನ್ನ ಗಿಡಗಳು ಎಲ್ಲ ನೋಡಿ, ಅಲ್ವೇರಾ, ದೊಡ್ಡಪತ್ರೆ, ದಾಸವಾಳದ ಗಿಡ, ಹಾಗೆ ಬಸಳೆ ಗಿಡ, ಕರಿಬೇವಿನ ಗಿಡ ಎಲ್ಲ ಇದೆ. ಬಸಳೆ ನೋಡಿ ಎಷ್ಟು ಚೆನ್ನಾಗಿದೆ. ಈ ಕಡೆ ನೋಡಿ, ಈ ಕಡೆ ಒಂದು ದಾಸವಾಳ ಗಿಡ ಇದೆ, ಹಾಗೆ ಕಾಕಡ ಇದೆ, ಎಲ್ಲ ಇದೆ. ಈಗ ನೋಡಿ ಹೊರಗಿನ ವಾತಾವರಣ ಹೀಗಿದೆ. ಒಳಗಡೆ ನೋಡಿ ಈ ಥರ ಎಲ್ಲ ಇದೆ. ನಮ್ಮ ಸಾಯಿಬಾಬನ ನೋಡಿ ನಮಸ್ಕಾರ ಮಾಡಿ.
ಈಗ ನೋಡಿ, ನಾನು ವಾಕಿಂಗಿಗೆ ಬಂದಿದ್ದೀನಿ. ಹಾಗೆ ಸ್ವಲ್ಪ ತೋರಿಸೋಣ ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ಬೆಳಿಗ್ಗೆ ವಾಕಿಂಗಿಗೆ ಬಂದರೆ ನಾವು ತುಂಬ ಆ್ಯಕ್ಟಿವ್ ಆಗಿರ್ತೀವಿ. ಈಗ ಹೀಗಂತ ಹೇಳಿ ನಾನು ಚಳಿ ಆದರೂ ಪರವಾಗಿಲ್ಲ ಅಂತ ಹೇಳಿ ಬಂದಿದ್ದೀನಿ. ವಾಕಿಂಗ್ ಮಾಡಬೇಕು. ವಾಕಿಂಗ್ ಮಾಡೋದ್ರಿಂದ ಸ್ವಲ್ಪ ಚಳಿ ಕಡಿಮೆ ಆಗುತ್ತೆ. ನಾವು ಎಷ್ಟು ಆ್ಯಕ್ಟಿವ್ ಆಗಿರ್ತೀವಿ ಅಷ್ಟು ನಮಗೆ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಆದಷ್ಟು ನಾವು ಆ್ಯಕ್ಟಿವ್ ಆಗಿರಬೇಕು. ಕೆಲಸ ಎಲ್ಲ ನಾವೇ ಮಾಡಬೇಕು ಅಂದಾಗ ನಾವು ಆ್ಯಕ್ಟಿವ್ ಇರೋದಕ್ಕೆ ಸಾಧ್ಯ. ಮತ್ತು ಕೈ ಕಾಲು ಹಿಡಿಯೋದಿಲ್ಲ. ಈ ಕುಳಿತಲ್ಲಿ ಕುಂತರೆ ಕೈ ಕಾಲೆಲ್ಲ ಹಿಡಿಯುತ್ತೆ ಮತ್ತು ರಕ್ತ ಚಲಾವಣೆ ಆಗೋದಿಲ್ಲ. ಅದರಿಂದ ತುಂಬ ಕಾಯಿಲೆಗಳು ಬರುತ್ತವೆ. ಹೀಗಾಗಿ ನಾವು ಡೈಲಿ ವಾಕಿಂಗನ್ನು ಮಾಡಲೇಬೇಕು. ನಲವತ್ತು ದಾಟಿದ ಮೇಲೆ ವಾಕಿಂಗ್ ಕಂಪಲ್ಸರಿ ಎಲ್ಲರೂ ಮಾಡಬೇಕು. ಇಲ್ಲ ಅಂದರೆ ಬಿ ಪಿ ಬರೋದು, ಶುಗರ್ ಬರೋದು, ಥೈರಾಯ್ಡ್ ಬಂತು, ಅದು ಬಂತು, ಇದು ಬಂತು ಅಂಥೇಳಿ ಮೂಲೆ ಗುಂಪಾಗಿಬಿಡ್ತೀವಿ. ನಾವು ಕೆಲಸ ಮಾಡೋದ್ರಿಂದ ನಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ, ಮನೆ ಕೆಲಸನೂ ಆಗುತ್ತೆ, ಎಲ್ಲ ರೀತಿಯಿಂದಲೂ ಒಳ್ಳೆಯದು. ನಮ್ಮ ಕೆಲಸ ನಾವು ಮಾಡಿಕೊಂಡ್ರೆ ಅದೊಂಥರ ಖುಷಿನೇ ಬೇರೆ. ಇನ್ನೊಬ್ಬರ ಕೈಲಿ ನಾವು ಯಾವತ್ತೂ ಕೆಲಸ ಮಾಡಿಸ್ಕೊಳ್ಳೋದಕ್ಕೆ ಹೋಗಬಾರ್ದು. ನಾವು ಆರೋಗ್ಯವಂತರಾಗಿದ್ದರೆ ನಮ್ಮ ಕೆಲಸ ನಾವೇ ಮಾಡ್ಕೋಬೋದು. ಅದೇ ನಮ್ಮ ಆರೋಗ್ಯ ಕೆಟ್ಟರೆ ಇನ್ನೊಬ್ಬರ ಕೈಲಿ ನಾವು ಕೆಲಸ ಮಾಡಿಸ್ಕೊಂಡು ಅವರು ಅಂದಿದ್ದೆಲ್ಲ ಅನಿಸ್ಕೊಂಡು ಅನಿಸ್ಕೋಬೇಕಾಗತ್ತೆ. ಇದರಿಂದ ನಮಗೂ ಒಂಥರ ಬೇಜಾರು, ಟೆನ್ಷನ್ನು, ಆಮೇಲೆ ಅವ್ರ ಹತ್ರ ಅನ್ನಿಸ್ಕೊಳ್ಳೋದಂದರೆ. ಅದೇ ನಾವೇ ಆರೋಗ್ಯ, ನಮ್ಮ ಆರೋಗ್ಯ ನಾವೇ ಚೆನ್ನಾಗಿ ಕಾಪಾಡಿಕೊಂಡು ಇದ್ದರೆ ನಮಗೆ ಎಲ್ಲ ರೀತಿಯಿಂದಲೂ ಒಳ್ಳೆಯದು. ಈಗ ನೋಡಿ, ನಾನು ಚಟ್ನಿ ಮಾಡಬೇಕಂತ ಎಲ್ಲ ಹುರ್ಕೋತಾ ಇದ್ದೀನಿ ಎಣ್ಣೆಯಲ್ಲಿ. ಮೆಣಸಿನ್ಕಾಯಿ, ಕರಿಬೇವು, ಅಲ್ಲ ಮತ್ತು ಬೆಳ್ಳುಳ್ಳಿ ಎಲ್ಲ ಹುರ್ಕೊಂಡಿದ್ದೀನಿ. ಹಾಗೆ ನಾನು ಇದಕ್ಕೆ ಸ್ವಲ್ಪ ಪುಟಾಣಿ ಹಾಕೋತೀನಿ. ಕೊಬ್ಬರಿ ತುರಿದಿಟ್ಕೊಂಡಿದ್ದೀನಿ, ಇದು ಹಾಕ್ತಾ ಇದ್ದೀನಿ ನೋಡಿ ಮಿಕ್ಸರ್ ಜಾರಿಗೆ. ಈಗ ಹುರಿದಿದ್ದೆಲ್ಲ ಇದರಲ್ಲಿ ಹಾಕೋತೀನಿ ನಾನು. ಈಗ ನೋಡಿ, ಉಪ್ಪು ಹಾಕೋತಾ ಇದ್ದೀನಿ. ಉಪ್ಪು ಸ್ವಲ್ಪ ಹುಣಸೆ ಹಣ್ಣು ಹಾಕೋತಾ ಹಾಕೋತೀನಿ. ಈಗ ನೋಡಿ, ಹುಣಸೆ ಹಣ್ಣು ಹಾಕ್ಕೊಂಡಿದ್ದೀನಿ.
ಈಗ ಸ್ವಲ್ಪ ಪುಟಾಣಿ ಹಾಕೋತಾ ಇದ್ದೀನಿ, ಹುರ್ಕಡ್ಲೆ. ಹುರ್ಕಡ್ಲೆ ಹಾಕಿದರೆ ಚಟ್ನಿ ರುಚಿಯಾಗುತ್ತೆ. ಇಲ್ಲ ಅಂದರೆ ಶೇಂಗಾನೂ ಹಾಕ್ಬೋದು. ಇಲ್ಲ ಕಡಲೆಬೇಳೆ ಇದ್ದರೆ ಕಡಲೆಬೇಳೆ ಹುರ್ಕೊಂಡು ಅದನ್ನು ಹಾಕ್ಬೋದು. ಹೆಸರು ಕಾಳು ಹುರ್ಕೊಂಡು ಅದು ಹಾಕ್ಬೋದು. ಯಾವುದಾದ್ರೂ ಒಂದು ಕಾಳು ಹಾಕಿದರೆ ಚಟ್ನಿ ರುಚಿಯಾಗುತ್ತೆ. ಈಗ ನೋಡಿ ರುಬ್ಕೋತಾ ಇದ್ದೀನಿ. ನಮ್ಮದು ಬರ್ಷನ್ಕಟ್ಟೆ ಎಲ್ಲ ಚಿಕ್ಕದಾಗಿದೆ ಎಲ್ಲ, ಹೀಗಾಗಿ ನಾನು ಮಿಕ್ಸಿನ ಕೆಳಗಡೆ ಇಟ್ಕೋತೀನಿ. ರುಬ್ಬುವಾಗ ಇಟ್ಕೊಂಡು ಮತ್ತೆ ಕೆಳಗಡೆ ಇಡ್ತೀನಿ ನಾನು. ಈಗ ನೋಡಿ ಎಲ್ಲ ಜಾರಿಗೆ ಹಾಕ್ಕೋತಾ ಇದ್ದೀನಿ. ಹಾಕ್ಕೊಂಡು ರುಬ್ಕೋತೀನಿ. ಚಟ್ನಿ ರುಬ್ಕೊಂಡು ಆಮೇಲೆ ದೋಸೆ ಎಲ್ಲ ಮಾಡ್ಕೋಬೇಕು. ನೋಡಿ ಚಟ್ನಿ ರುಬ್ಕೋತಾ ಇದ್ದೀನಿ ಈಗ. ನನ್ನ ವಿಡಿಯೋ ಎಲ್ಲ ಹೇಗೆ ಬರ್ತಾ ಇದೆ ದಯವಿಟ್ಟು ತಿಳಿಸಿ, ಕಮೆಂಟ್ ಮಾಡಿ. ಯಾರೂ ಕಮೆಂಟು ಮಾಡಲ್ಲ, ಯಾರೂ ಸಪೋರ್ಟು ಮಾಡ್ತಾ ಇಲ್ಲ, ಯಾಕೆ ಅಂತಲೇ ಗೊತ್ತಾಗ್ತಿಲ್ಲ. ನಮ್ಮಂಥವ್ರಿಗೆ ಯಾರೂ ಸಪೋರ್ಟ್ ಮಾಡೋದೇ ಇಲ್ಲ. ಏನು ಮಾಡೋದು, ನಾವು ಏನೋ ಮಾಡಬೇಕು ಅಂತ ನಾವಿರ್ತೀವಿ, ಆದರೆ ನಾವು ಇಷ್ಟೆಲ್ಲ ಕಷ್ಟಪಟ್ಟು ವಿಡಿಯೋನ ಮಾಡಿಕೊಂಡು ಎಡಿಟ್ ಮಾಡಿಕೊಂಡು ವಾಯ್ಸ್ ಕೊಟ್ಟು ಎಲ್ಲ ಮಾಡಿ ಹಾಕ್ತೀವಿ. ಆದರೆ ಯಾರೂ ನೋಡೋದಿಲ್ಲ, ಸಪೋರ್ಟ್ ಮಾಡೋದಿಲ್ಲ, ಒಂದು ಲೈಕ್ ಕೂಡ ಕೊಡೋದಿಲ್ಲ, ಸಬ್ಸ್ಕ್ರೈಬ್ನೂ ಮಾಡೋದಿಲ್ಲ. ಎಲ್ಲರೂ ಸಪೋರ್ಟ್ ಮಾಡಿದರೆ ನಾವು ಕೂಡ ಬೆಳಿಬಹುದು. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ನಿಮ್ಮ ಒಂದು ಸಬ್ಸ್ಕ್ರೈಬಿಂದ ನಮಗೆ ಸಾವಿರ ಸಬ್ಸ್ಕ್ರೈಬ್ ಕಂಪ್ಲೀಟ್ ಆಗುತ್ತೆ. ಮತ್ತು ಮುಂದೆ ನಮ್ಮ ಚಾನಲ್ ಮೊನಿಟೈಸ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಈಗ ನೋಡಿ ಚಟ್ನಿ ಆಯಿತು. ಈಗ ಮತ್ತೆ ಮಿಕ್ಸಿ ನಾನು ತೆಗೆದಿಡ್ತಾ ಇದ್ದೀನಿ. ಈಗ ಹಂಚಿಟ್ಕೋಬೇಕು ದೋಸೆ ಮಾಡೋದಕ್ಕೆ. ಈಗ ನಮ್ಮ ಬೀಡಿನ ಹಂಚೋದು ತುಂಬ ದಪ್ಪ ಇದೆ, ಬೇಗ ಕಾಯಲ್ಲ, ಒಂದು ಹತ್ತು ನಿಮಿಷ ಟೈಮ್ ಬೇಕು ಕಾಯೋದಕ್ಕೆ.
ಕಾದ ಮೇಲೆ ನಾನು ದೋಸೆ ಹಾಕ್ಕೋತೀನಿ. ಈಗ ನೋಡಿ, ಚಟ್ನಿ ಒಂದು ಬಾಕ್ಸಲ್ಲಿ ಹಾಕ್ಕೋತಾ ಇದ್ದೀನಿ, ಸ್ಟೀಲಿನ ಬಾಕ್ಸಲ್ಲಿ. ಆ ಜಾರಲ್ಲಿ ರುಬ್ಬಿದ ಚಟ್ನಿ ಎಲ್ಲ ಜಾರಲ್ಲಿ ಇಟ್ಕೋಬಾರ್ದು, ಜಾರು ಕೆಟ್ಟು ಹೋಗುತ್ತೆ. ಆವಾಗಿಂದ ಆವಾಗ ತೆಗೆದು ಜಾರನ್ನು ತೊಳ್ಕೊಂಡು ಡಬ್ಬ ಹಾಕಿ ಇಡಬೇಕು. ನೀರಿನ ಅಂಶ ಅದ್ರ ಇದರಲ್ಲಿ ಇದ್ದಾಗ ಅದು ಜಾರ್ ಕೆಟ್ಟು ಹೋಗುತ್ತೆ. ಹೀಗಾಗಿ ಆವಾಗಿಂದ ಆವಾಗ ತೊಳ್ಕೊಂಡು ಆವಾಗಿಂದ ಆವಾಗ ಡಬ್ಬ ಹಾಕಿ ಇಟ್ಬಿಡಬೇಕು, ನೀರು ಬಸ್ತು ಹೋಗೋ ಹಾಗೆ. ಈಗ ನೋಡಿ, ಹಂಚು ಕಾಯ್ತಾ ಇದೆ. ದೋಸೆ ಹಿಟ್ಟಿಗೆ ಸ್ವಲ್ಪ ಉಪ್ಪು ಹಾಕ್ಕೋಬೇಕು. ಹಾಗೆ ಈಗ ಚಳಿಗಾಲಕ್ಕೆ ಅಷ್ಟೊಂದು ಚೆನ್ನಾಗಿ ಉಬ್ಬೋದಿಲ್ಲ ದೋಸೆ ಹಿಟ್ಟು. ಅದು ಸೋಡಾ ಹಾಕಿದರೆ ಹೆಲ್ತಿಗೆ ಒಳ್ಳೆಯದಲ್ಲ, ಜಾಸ್ತಿ ಸೋಡಾ ತಿನ್ನಬಾರ್ದು, ಒಳ್ಳೆಯದಲ್ಲ ಅಂಥೇಳಿ ನಾನು ಹಾಕ್ತಾ ಇಲ್ಲ. ಸೋಡಾ ಹಾಕಿದರೆ ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅಂತ. ಈಗ ನೋಡಿ, ಹಂಚೆಲ್ಲ ಒರೆಸ್ಕೋತಾ ಇದ್ದೀನಿ. ಹಾಗೆ ಈಗ ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು. ಹಾಕ್ಕೊಂಡು ಅದು ಕಾಯೋದಕ್ಕೆ ತುಂಬ ಟೈಮ್ ಹಿಡಿಯುತ್ತೆ, ಬೇಗ ಕಾಯಲ್ಲ. ಕಾಯೋ ತನಕ ಮತ್ತೆ ಬೇರೆ ಪಾತ್ರೆ ತೊಳೆದಾಯ್ತು ಅಂಥೇಳಿ ಪಾತ್ರೆ ತೊಳಿತಾ ಇದ್ದೀನಿ. ಈಗ ನೋಡಿ, ಅಲ್ಲಿ ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಈಗ ಕ್ಲೀನ್ ಮಾಡಿಕೊಂಡು ಆಮೇಲೆ ಈಗ ಹಂಚು ಕಾಯ್ತಾ ಬಂದಿದೆ. ಈಗ ಅದನ್ನು ಹೆಂಚಿಗೆ ಎಣ್ಣೆ ಹಚ್ಕೊಂಡು ದೋಸೆ ಹಾಕ್ಕೋಬೇಕು. ಅಲ್ಲಿ ತನಕ ಬೇರೆ ಕೆಲಸ ಮಾಡಿದ್ರಾಯ್ತಂತ ಮಾಡಿದೆ. ಈಗ ನೋಡಿ, ಎಣ್ಣೆ ಹಾಕೋತಾ ಇದ್ದೀನಿ. ಹಾಕ್ಕೊಂಡು ದೋಸೆನ ಹಾಕಬೇಕು. ಉದ್ದಿನ ಉದ್ದಿನ ಬೇಳೆ ಮತ್ತು ಅಕ್ಕಿ ಹಾಕಿ ರುಬ್ಬಿಟ್ಟಿದ್ದೆ ದೋಸೆನ. ನಿಮ್ಮ ಮನೇಲಿ ನೀವು ಯಾವ ಥರ ದೋಸೆ ಮಾಡ್ತೀರಾ ಕಮೆಂಟ್ ಮಾಡಿ. ಈಗ ನೋಡಿ, ಅಷ್ಟಾಗಿ ಉಬ್ಬಿಲ್ಲ ಅದು ದೋಸೆ ಹಿಟ್ಟು.
ಚಳಿಗೆ ಉಬ್ಬೋದಿಲ್ಲ ಅದು, ಯಾವುದೇ ಕಾಳು ನೆನೆಸಿದ್ರು ಹಾಗೆ ಮೊಳಕೆ ಬೇಗ ಬರಲ್ಲ, ಈ ಚಳಿಗೆ ಹಾಗಾಗತ್ತೆ. ಈಗ ನೋಡಿ ದೋಸೆ ಹಾಕ್ಕೊಂಡಿದ್ದೀನಿ. ಬೇಗ ಬೇಗ ನಾಷ್ಟ ಮಾಡಿ ಆಮೇಲೆ ಕಟಿಂಗ್ ಮಾಡಿಕೊಂಡು ಸ್ಟಿಚ್ ಮಾಡಬೇಕು. ಸ್ಟಿಚ್ ಮಾಡೋಕೆ ಕುಂತ್ರೆ ತುಂಬ ಟೈಮ್ ಹಿಡಿಯುತ್ತೆ. ಆಮೇಲೆ ಮತ್ತೆ ಸ್ನಾನ ಮಾಡು, ಮತ್ತೆ ಅಡುಗೆ ಮಾಡು, ಹೀಗೆ ಇಡೀ ದಿನ ಕೆಲಸನೇ ಕೆಲಸ. ಮತ್ತು ಯಾರಾದರೂ ಕಸ್ಟಮರ್ ಬಂದರೆ ಅವ್ರ ಹತ್ರ ಮಾತಾಡೋದು, ಹೀಗೆ ಟೈಮ್ ಹೋಗಿಬಿಡುತ್ತೆ. ಟೈಮ್ ಹೋಗಿದ್ದೇ ಗೊತ್ತಾಗಲ್ಲ. ತುಂಬ ಪರಿಚಯದವರು ಕಸ್ಟಮರ್ ಬಂದರೆ ಅವರು ಒಂದು ಹತ್ತು ನಿಮಿಷ ಕುಂತು ಮಾತಾಡಿ ಹೋಗ್ತಾರೆ. ನಮ್ಮ ಕೆಲಸ ಮಾಡೋದಕ್ಕೆ ನಮ್ಗೆ ಟೈಮೇ ಇದು ಆಗಲ್ಲ. ಏನು ಮಾತಾಡಲ ಮಾತಾಡಲಿಲ್ಲ ಅಂದರೆ ಬೇಜಾರಾಗತ್ತೆ ಅಂಥೇಳಿ ನಾವು ಮಾತಾಡಬೇಕಾಗತ್ತೆ. ನಾವು ಕಸ್ಟಮರ್ ಜೊತೆ ಚೆನ್ನಾಗಿದ್ದರೆ ನಮ್ಮ ಹತ್ರ ಬರ್ತಾರವರು, ಇಲ್ಲ ಅಂದರೆ ಬರಲ್ಲ. ನಾವು ಮುಖ ಗಂಟು ಹಾಕ್ಕೊಂಡ್ರೆ ಯಾರೂ ಬರಲ್ಲ. ನಾವು ಚೆನ್ನಾಗಿ ಮಾತಾಡಿಕೊಂಡು ಇದ್ದರೆ ಮಾತ್ರ ಕಸ್ಟಮರ್ ಬರ್ತಾರೆ. ಕಸ್ಟಮರ್ ಹತ್ರ ಯಾವಾಗಲೂ ಚೆನ್ನಾಗಿರಬೇಕು. ಈಗ ನೋಡಿ ದೋಸೆ ತಿರುವು ಹಾಕಿದ್ದೀನಿ. ನೋಡಿ ದೋಸೆ ಆಯಿತು. ಈಗ ನಾನು ತುಂಬ ತೆಳ್ಳಗೆ ಮಾಡ್ತೀನಿ. ನಾನು ದೋಸೆ ದಪ್ಪ ಮಾಡಲ್ಲ. ದಪ್ಪ ಮಾಡಿದರೆ ಅಷ್ಟು ಚೆನ್ನಾಗಿರಲ್ಲ ದೋಸೆ. ದೋಸೆ ಯಾವಾಗಲೂ ತೆಳ್ಳಗೆ ಮಾಡಬೇಕು. ಒಬ್ಬೊಬ್ರು ತುಂಬ ದಪ್ಪ ಮಾಡ್ತಾರೆ, ಹಿಟ್ಟನ್ನು ತುಂಬ ದಪ್ಪ ಮಾಡ್ಕೋತಾರೆ, ಆಮೇಲೆ ದೋಸೆನೂ ತುಂಬ ದಪ್ಪ ಮಾಡ್ತಾರೆ. ನಾನು ಹಿಟ್ಟನ್ನು ತೆಳ್ಳಗೆ ಮಾಡ್ತೀನಿ, ದೋಸೆನೂ ತೆಳ್ಳಗೆ ಮಾಡ್ತೀನಿ. ತೆಳ್ಳಗೆ ಮಾಡಿದರೆ ಮಾತ್ರ ಇಷ್ಟ ಆಗುತ್ತೆ ನನಗೆ, ದಪ್ಪ ಆದರೆ ಇಷ್ಟ ಆಗಲ್ಲ. ಹೀಗಾಗಿ ತೆಳ್ಳಗೆ ಮಾಡ್ತಾ ಮಾಡ್ಕೋತೀನಿ. ತೆಳ್ಳಗೆ ಮಾಡಿದರೆ ತುಂಬ ರುಚಿಯಾಗತ್ತೆ ತಿನ್ನೋದಕ್ಕೆ, ಕ್ರಿಸ್ಪಿಯಾಗಿದ್ದರೆ ತುಂಬ ರುಚಿಯಾಗತ್ತೆ ತಿನ್ನೋದಕ್ಕೆ. ಈಗ ನೋಡಿ ತಿರುವು ಹಾಕ್ತಾಯಿದ್ದೀನಿ. ಈ ಬೀಡಿನ ಹಂಚಲ್ಲಿ ದೋಸೆ ತುಂಬ ಚೆನ್ನಾಗಿ ಬರುತ್ತೆ. ಈಗ ನೋಡಿ ಮಿಕ್ಸಿ ಜಾರ್ ತೊಳ್ಕೊಂಡು ನಾನು ಒಳಗಡೆ ಒಯ್ದು ಇಡ್ತಾ ಇದ್ದೀನಿ.
ಈಗ ನೋಡಿ ದೋಸೆ ಇನ್ನೊಂದು ಹಾಕ್ಕೋತಾ ಇದ್ದೀನಿ. ಇನ್ನೊಂದು ಹಾಕ್ಕೊಂಡು ಆಮೇಲೆ ತೆಗೆದಿಡ್ತೀನಿ ಹಿಟ್ಟನ್ನು. ಮತ್ತು ನಾಳೆಗಾಗತ್ತೆ ಹಿಟ್ಟು. ಒಂದಿನ ಹಿಟ್ಟು ಮಾಡಿಕೊಂಡ್ರೆ ಎರಡು ದಿನ ತಿನ್ಬೋದು ದೋಸೆ ಮಾಡಿ. ದೋಸೆನೇ ಮಾಡಬೇಕಂತ ಏನಿಲ್ಲ, ಪಡ್ಡು ಕೂಡ ಮಾಡ್ಕೋಬೋದು. ನಿಮಗೆ ಯಾವ್ದು ಇಷ್ಟ ಆ ಥರ ಮಾಡ್ಕೋಬೋದು ಹಿಟ್ಟು ಮಾಡಿಟ್ಕೊಂಡ್ರೆ. ಅದರಲ್ಲಿ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಮೆಣಸಿನ್ಕಾಯಿ ಎಲ್ಲ ಹಾಕ್ಕೊಂಡು ನೀವು ಪಡ್ಡು ಮಾಡ್ಕೋಬೋದು. ದೋಸೆ ಬೇಕಂದ್ರೆ ದೋಸೆನೂ ಮಾಡ್ಕೋಬೋದು, ಎರಡೂ ಆಗುತ್ತೆ ಒಂದೇ ಹಿಟ್ಟಲ್ಲಿ. ಈಗ ನೋಡಿ ದೋಸೆ ಆಯಿತು. ನಮಗೆ ನೀವು ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ, ನಿಮ್ಮಿಂದ ನಮಗೊಂದು ಹೆಲ್ಪ್ ಆಗುತ್ತೆ. ಎಲ್ಲರೂ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ವಿಡಿಯೋನ ಪೂರ್ತಿಯಾಗಿ ನೋಡಿ. ನಿಮ್ಮ ಸಪೋರ್ಟ್ ಇದ್ದರೆ ಮಾತ್ರ ನಾವು ಯೂಟ್ಯೂಬಲ್ಲಿ ಬೆಳೆಯೋದಕ್ಕೆ ಸಾಧ್ಯ, ಇಲ್ಲ ಅಂದರೆ ಬೆಳೆಯೋದಕ್ಕಾಗಲ್ಲ. ದಯವಿಟ್ಟು ಎಲ್ಲರೂ ಸಬ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿಕೊಂಡು ನೋಡಿ. ದೋಸೆ ಯಾವ ಥರ ಕ್ರಿಸ್ಪಿಯಾಗಿದೆ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದೊಂದಿಗೆ. ನಮಸ್ಕಾರ.